ಎಲ್ರಿಗೂ ನಮಸ್ಕಾರ. ದಿನ 3, ಸಮಯ ಬೆಳಗ್ಗೆ 6 ಗಂಟೆ. 3 ದಿನದಿಂದ ಮಳೆಯಂತೂ ಬರ್ತಾ ಇಲ್ಲ, ಆದರೂ ಚಳಿ ಮಾತ್ರ ಏನು ಕಡಿಮೆ ಇಲ್ಲ. ಸೊ ಅಷ್ಟು ಇಷ್ಟು ತಕ್ಕ ಮಟ್ಟಿಗೆ ಚಳಿ ಅಂತೂ ಇದೆ. ಅದು ಇದು ಏನೋ ಮಾಡಿಕೊಂಡು ಚಿಲಿಪಿಲಿ ಸೌಂಡ್ಸ್ ಕೇಳಿಕೊಂಡು ಹಾಗೇ ನನ್ನ ಕೆಲಸಕ್ಕೆ ನಾನು ಹೊರಟೆ. ನೋಡ್ತಾ ಇರ್ಬೋದು, ನನ್ನ ಕೆಲಸ ಯಾವುದು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಸೊ ಹಾಗೆ ಹೊರ್ಟು ನೋಡಿದ್ರೆ ಬಟ್ ಯಾರೂ ಇನ್ನೂ ಬಂದೇ ಇರಲಿಲ್ಲ, ನನ್ನ ಕ್ಲೈಂಟ್ ಬಂದಿರಲಿಲ್ಲ. ಸೊ ಅವ್ರಿಗೋಸ್ಕರ ವೆಯ್ಟಿಂಗ್ ಮಾಡ್ತಾ ಮಾಡ್ತಾ ಸುತ್ತಮುತ್ತ ತುಂಬಾ ಪೀಸಾಗಿ ಇತ್ತು. ಆದ್ದರಿಂದ ಅಲ್ಲೆಲ್ಲ ನೋಡ್ತಾ ನಿಂತಿದ್ದೆ. ಒಳಗಡೆ ಹೋಗಲಿಲ್ಲ, ಹೋಗ್ಬೋದಾಗಿತ್ತು, ಬಟ್ ನಾನು ಹೋಗಲಿಲ್ಲ. ಇಲ್ಲಿ ಹೀಗೆ ಒಂದು ಸ್ವಿಮ್ಮಿಂಗ್ ಪೂಲ್ ಕೂಡ ಇತ್ತು, ದೊಡ್ಡದು ಮತ್ತು ಚಿಕ್ಕದು ಎರಡೂ ಇತ್ತು. ಸೊ ಅದೆಲ್ಲ ನೋಡಿದೆ. ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಔಟ್ಸೈಡ್ ನಾವು ಯೋಗ, ಎಕ್ಸಸೈಸ್, ವರ್ಕೌಟ್ಸ್ ಏನಾದರೂ ಮಾಡಬೇಕು ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅದೆಲ್ಲ ನೋಡಿಕೊಂಡು ಒಳಗಡೆ ಬಂದೆ. ಇದು ಇಂಡೋರು ರೂಮ್ ಆಗಿರುತ್ತೆ. ಇಂಡೋರ್ ಗೇಮ್ಸ್ ಎಲ್ಲ ಇಲ್ಲಿದೆ. ಚೆಸ್ಸು ಇದೆ ಮತ್ತು ಬ್ಯಾಡ್ಮಿಂಟನ್ ಇದೆ, ಸಾರಿ ಟೇಬಲ್ ಟೆನ್ನಿಸ್ ಇದೆ. ನಾನು ಅವರಿಗೆ ಟ್ರೈನ್ ಮಾಡೋದೇ ಇದೇ ರೂಮಲ್ಲೇ. ತುಂಬ ಚೆನ್ನಾಗಿದೆ ಪೀಸಾಗಿ ಇರೋದ್ರಿಂದ. ಮತ್ತು ಇಲ್ಲೊಂದು ಸ್ಮಾಲ್ ಜಿಮ್ ಕೂಡ ಇದೆ. ಹಾಗೆ ನಿಮಗೆ ತೋರಿಸೋಣ ಅಂದ್ಬಿಟ್ಟು ಬಂದೆ, ಬಟ್ ಅಷ್ಟು ಮೇಂಟೈನ್ ಮಾಡಿಲ್ಲ. ಇಲ್ಲಿರೋದೇ ಸ್ವಲ್ಪನೇ ಇಕ್ವಿಪ್ಮೆಂಟ್ಸು. ಎರಡು ಥ್ರೆಡ್ಮಿಲ್ ಇದೆ ಆ್ಯಂಡ್ ನೀವೇ ನೋಡ್ತಾ ಇರೋಂಗೆ ಇಷ್ಟೇ ಇರೋದು. ಬಟ್ ಸ್ಮೆಲ್ಲು ಎಲ್ಲ ಸ್ವಲ್ಪ ಬ್ಯಾಡಾಗಿದೆ. ಡಂಬಲ್ಸ್ ನೋಡಿ ಎಷ್ಟಿದೆ ಅಂತ, ಇಷ್ಟೇ ಇರೋದು. ಬಟ್ ಯಾರೂ ಜಾಸ್ತಿ ಬರೋಲ್ಲ, ಬಂದರೆ ಅಪರೂಪಕ್ಕೆ ಒಬ್ರೊಬ್ಬರು ಬರ್ಬೋದು ಅಷ್ಟೇ. ಸೊ ನನ್ನ ಡ್ಯೂಟಿ ಮುಗಿಸ್ಕೊಂಡು ಅವ್ರಿಗೆ ಟ್ರೈನೆಲ್ಲ ಮುಗಿಸ್ಕೊಂಡು ಬಂದು ನೋಡಿದ್ರೆ ಇನ್ನು ಅಕ್ಕಂದಿರು ಮಲಗೇ ಇದ್ದರು. <laughs> ನೋಡ್ತಾ ಇದ್ದೀರಲ್ಲ, ಇಬ್ಬರು ಒದ್ದಾಡ್ತಾ ಇದ್ದಾರೆ, ಇನ್ನೂ ಮಲಗೇ ಇದ್ದರು. ಸರಿ ಅಂದ್ಬಿಟ್ಟು ಎದ್ದು ಎಬ್ರಿಸಿ ಅವ್ರನ್ನೆಲ್ಲ ಹಾಲು ತಂದಿದ್ದೆ. ಕಾಫಿ ಪೌಡ್ರ್ ಅಂತೂ ಯಾವಾಗಲೂ ಇರಲೇಬೇಕು ಮನೇಲಿ. ಹಾಲಿಲ್ಲ ಅಂದರೆ ಬ್ಲಾಕ್ ಕಾಫಿ ಆದರೂ ಮಾಡ್ಕೊಂಡು ಕುಡಿತಾ ಇರ್ತೀನಿ. ಕಾಫಿ ಮಾಡ್ಕೊಂಡು ಕುಡಿಯೋದಾದರೆ ನಾನು ಶುಗರ್ಲೆಸ್ ಕುಡಿತೀನಿ. ಇನ್ನು ಫುಲ್ಲು ಕುಡಿಯೋಕ್ಕೆ ಆಗಲ್ಲ ಅಂದಾಗ ಸ್ವಲ್ಪ ಒಂದು 2-3 ಡ್ರಾಪ್ ನಾನು ಹನಿ ಆ್ಯಡ್ ಮಾಡಿಕೊಂಡು ಕುಡಿತೀನಿ. ನೋಡ್ತಾ ಇರ್ಬೋದು, ಹನಿ ಸ್ವಲ್ಪನೇ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಲು ಡೈಲಿ ಕೊಡೋದ್ರಿಂದ ವೃದ್ಧಿಂಗೆ ಬೇಕಲ್ಲ ಅಂದ್ಬಿಟ್ಟು ನಾನು ಮಾಡ್ತಾಯಿರ್ತೀನಿ. ಬೆಳಗ್ಗೆ ಎದ್ದು ಸ್ವಲ್ಪ ವಿಟಮಿನ್ ಡಿ ತೊಗೊಂಡು ಸೂರ್ಯನ ನೋಡಿಕೊಂಡು ಜೀವನದ ಬಗ್ಗೆ ತುಂಬಾ ಯೋಚನೆ ಮಾಡಿಕೊಂಡು ಕಾಫಿ ಕುಡಿತಾ ಇದ್ದೆ. ಇನ್ನು ಟಿಫನ್ ಟೈಮ್ ಆಯಿತು, ಅವ್ರು ಹೊಟ್ಟೆ ಹಸಿತು ಹೊಟ್ಟೆ ಹಸಿತು ಅಂದರು. ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಅವಾಗ ಅಡುಗೆ ಮನೆಯಲ್ಲಿ ನೋಡಿದೆ ಮಿಕ್ಕಿದ ಪಕ್ಕಿದ್ದು ಏನಿದೆ ಅಂತ. ಚಪಾತಿ ಇತ್ತು ಮತ್ತು ಟೊಮೆಟೊ, ಕ್ಯಾಪ್ಸಿಕಮ್ ಎಲ್ಲ ಅರ್ಧ ಅರ್ಧ ಕಟ್ ಮಾಡಿ ಫ್ರಿಜ್ಜಲ್ಲಿ ಇದ್ದೇ ಇರುತ್ತೆ ಅಲ್ವಾ, ಅದನ್ನೆಲ್ಲ ಹಾಕಿ ಒಂದು ನೂಡಲ್ಸ್ ಥರ ಮಾಡಿ ಕೊಟ್ಟೆ ಅಂತ ಹೇಳ್ತಾ ಇದ್ದಾರೆ ನೋಡಿ.
ಇವಳು ಬಾಯಿ ಬಿಡ್ತಾ ಇಲ್ಲ, ನೋಡ್ತಾನೂ ಇಲ್ಲ ಈ ಕಡೆ, ಹಂಗೆ ಇಟ್ಕೊಂಡು ಕೂತವಳೆ. ಅದು ಮಿಕ್ಸ್ಚರ್ ಇರಬೇಕಾಯ್ತು, ಇನ್ನೂ ಮಜಾ ಇರೋದು.
ಇದ್ರ ಜೊತೆಗೆ ಮಿಕ್ಸ್ಚರು ಆರ್ ಕಾಂಗ್ರೆಸ್ ಕಡಲೆ ಬೀಜ ಹಾಕಿ ತಿಂತಾಯಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇಲ್ಲದೆ ಇರೋ ಕಾರಣ ಮನೇಲಿ ಏನಿದೆ ಅದನ್ನು ಮಾಡಿ ಕೊಟ್ಟೆ. ಇನ್ನು ನೆಕ್ಸ್ಟ್ ಡೇಯಿಂದ ಸ್ಕೂಲ್ ಸ್ಟಾರ್ಟ್ ಅಲ್ವಾ, ಸೊ ಎಲ್ಲ ಪ್ರಿಪೇರ್ ಮಾಡಬೇಕು. ಸೊ ಇವತ್ತಿನ ದಿನನ ಟಿಫನ್ ಜೊತೆ ಮುಗಿಸಿ, ನಾನಂತೂ ಟಿಫನ್ ತಿನ್ನಲ್ಲ, ಅವ್ರಿಗೆ ಮಾಡಿಕೊಟ್ಟಿರೋದು. ನಂದು ಬೇರೆ ಟಿಫನ್ ಇರೋದ್ರಿಂದ ಇವರಿಬ್ರು ಟೇಸ್ಟ್ ನೋಡು ಟೇಸ್ಟ್ ನೋಡು ಅಂದಿದ್ದಕ್ಕೆ ಒಂದೊಂದು ಸ್ಪೂನು ತೊಗೊಂಡಿದ್ದೀನಿ.
ಚೆನ್ನಾಗಾಗೈತೆ.
ಇನ್ನು ನನ್ನ ಟಿಫನ್ ಏನು ಅಂತ ತೋರಿಸ್ತೀನಿ ಬನ್ನಿ.
ಅದ್ರ ಮೇಲೆ ಮಿಕ್ಸ್ಚರ್ ಏನಾದರೂ ಇದ್ದರೆ ಚೆನ್ನಾಗಿರೋದು.
ನನ್ನ ಟಿಫನು ಒಂದೊಂದು ಟೈಮ್ ಓಟ್ಸ್ ತೊಗೋತೀನಿ, ಒಂದೊಂದು ದಿವ್ಸ ಗಂಜಿ ತೊಗೋತೀನಿ. ಇವತ್ತು ರಾಗಿ ಗಂಜಿ ತೊಗೊಂಡು ಕುಡಿತಾ ಇದ್ದೀನಿ, ಸಾರಿ ಮಾಡಿ ಕುಡಿತಾ ಇದ್ದೀನಿ.
ಸರಿ ಅಂದ್ಬಿಟ್ಟು ಅದನ್ನು ಯಾವ ರೀತಿ ಮಾಡೋದು ಅಂತ ನಾನು ಅಪ್ಲೋಡ್ ಕೂಡ ಮಾಡಿರ್ತೀನಿ. ಅದೆಲ್ಲ ರೆಡಿಯಾಗಿ ತಲೆಗೆ ಎಣ್ಣೆ ಕೂಡ ಹಾಕ್ಕೊಂಡು ಮಧ್ಯಾಹ್ನ ಊಟ ಮೊಟ್ಟೆ, ಸ್ವಲ್ಪ ಅನ್ನ ಸಾಂಬಾರು ಮತ್ತು ಮೊಳಕೆ ಕಾಳು ಸಲಾಡು, ಸಾರಿ ಮೊಳಕೆ ಕಾಳು ಮಾಡಿದ್ದೆ. ಅದೆಲ್ಲ ಆದಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಸ್ನಾನ ಗೀನ ಎಲ್ಲ ಮಾಡಬೇಕಾಯಿತು. ಅವ್ರಿಗೆ ಸ್ನಾನ ಮಾಡಿಸೋಷ್ಟು ಸಾಕಾಗಿತ್ತು ಅಂದ್ಬಿಟ್ಟು ಆಚೆ ಬಂದು ನೋಡಿದ್ರೆ ನಮ್ಮ ಜಾತ್ರೆದು ವೈಬು ತುಂಬಾ ಜೋರಾಗಿ ನಡೀತಾ ಇತ್ತು. ನಾನು ಕೆಳಗಡೆ ಹೋಗಿ ನೋಡಲಿಲ್ಲ. ಸೊ ನಮ್ಮ ಮನೆಯಿಂದನೇ ಒಂದು ಕ್ಲಿಪ್ ತೊಗೊಂಡೆ. ಬಂದು ಕೂತ್ಕೊಂಡ್ರೆ ಇವಳೇನೋ ಆಲ್ರೆಡಿ ಏನೋ ಮಾಡಿದ್ಲು ರೆಸಿಪಿ ಅಂತ.
ಏನೋ ಸ್ಪೆಷಲ್ ಮಾಡಿದ್ದಾಳೆ, ಸ್ಪೆಷಲ್ ಮಾಡ್ಕೊಂಡು ತಿಂತಾವಳೆ. ಅಲ್ಲ ಅಲ್ಲೇ ರೀಲ್ಸ್ ಹಾಕು.
ಮನೆ ಬ್ರೆಡ್ಡು, ಬಟರ್, ಪೀನಟ್ ಬಟರು ಇಲ್ಲ ಏನಾದರೂ ಇದ್ದರೆ ಏನಾದರೂ ಒಂದೊಂದು ಮಾಡ್ಕೊಂಡು ತಿಂತಾನೆ ಇರ್ತಾಳೆ.
ಓ ನೋಡಪ್ಪ ಇವನ್ನ, ಇಲ್ಲೇನೋ ಮಾಡ್ಕೊಂಡು ತಿಂತಾವಳೆ, ಇಲ್ಲೋ ಫಿಟ್ನೆಸ್ ನೋಡ್ದವಳೆ.
ನನಗೂ ಒಂದು ಬೈಟ್ ಕೊಟ್ಟಳು.
ಎಂಥ ಬುದ್ಧಿವಂತೆ ನನ್ನ ಮಗಳು.
ಸರಿ ಅಂದ್ಬಿಟ್ಟು ರಜೆ ಇದ್ದರೆ ಈ ಮಕ್ಳಿಗೆ ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ, ಅದನ್ನು ಕ್ಲೀನ್ ಮಾಡೋದೇ ಆಗುತ್ತೆ.
ಸೂಪರ್. ಮೇಲೆ ತಿಂತಾ ಇರಿ, ಕೆಳ ಕರಗಿಸ್ತಾ ಇರಿ ಅಂತನಾ?
ನಾನು ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ, ಯಾಕೆಂದರೆ ಮಾಡೋದು ಅವರೇ, ತಿನ್ನೋದು ಅವರೇ, ಕ್ಲೀನ್ ಮಾಡೋದು ಅವರೇ ಅಲ್ವಾ.
ಈಗ ಅದಕ್ಕೆ ಫಿಲ್ ಮಾಡ್ಕೋತಾ ಇದ್ದಾಳೆ.
ಸರಿ ಅಂದ್ಬಿಟ್ಟು ನಾನು ಅದನ್ನೆಲ್ಲ ಫ್ರೆಶ್ಶಾಗಿ ಬಂದೆ. ಫಸ್ಟು ಎಣ್ಣೆ ಹಾಕ್ಕೊಂಡಿದ್ದೆ ತಲೆಗೆ. ಮಕ್ಳಿಗೆ ಸ್ನಾನ ಮಾಡಿಸಿದ್ದೆ, ನಾನು ಸ್ನಾನ ಮಾಡಿರಲಿಲ್ಲ. ಬಂದು ಒಂದು ಸ್ವಲ್ಪ ದೀಪ ಹಚ್ಚಿದ್ರೆ ಏನೋ ಒಂಥರ ರಿಲ್ಯಾಕ್ಸ್. ಮನೇಲಿ ಎಣ್ಣೆ ಖಾಲಿ ಆಗಿತ್ತು, ತೊಗೊಂಬಂದಿರಲಿಲ್ಲ. ಆದ್ದರಿಂದ ದೇವ್ರ ಫೋಟೋ ಮುಂದೆ ಹಚ್ಚಲಿಲ್ಲ. ಕ್ಯಾಂಡಲ್ ಇರೋದ್ರಿಂದ ಕ್ಯಾಂಡಲ್ಲೇ ಹಚ್ಚಿ ಅದೊಂದು ಸ್ಮೆಲ್ ಒಂಥರ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಅದನ್ನು ಈಗ ದೀಪ ಹಚ್ತಾ ಇದ್ದೀನಿ, ಅಂದರೆ ಕ್ಯಾಂಡಲ್ ಹಚ್ತಾ ಇದ್ದೀನಿ. ಅದೆಲ್ಲ ಹಚ್ಬಿಟ್ಟು ನಿಮಗೂ ತೋರಿಸ್ತಾ ಇದ್ದೀನಿ ಯಾವ ರೀತಿ ಅರೇಂಜ್ ಮಾಡಿರ್ತೀನಿ ನಾನು ಅಂತ. ಈ ಬುದ್ಧಗಳು ಅಂದರೆ ತುಂಬಾ ಇಷ್ಟ ಆಗುತ್ತೆ ನನಗೆ. ಇದನ್ನು ಲಾಸ್ಟ್ ಟೈಮ್ ನಾನು ಕ್ಯಾಂಡಲ್ನ ಆಫರ್ ಇತ್ತು ಅಂದ್ಬಿಟ್ಟು ಬಜಾರಲ್ಲಿ ತೊಗೊಂಬಂದಿದ್ದೆ, ರಿಲಯನ್ಸ್ ಬಜಾರಲ್ಲಿ. ಬರೀ 50 ರುಪೀಸ್ 40 ರುಪೀಸ್ಗೆ ಅಷ್ಟೇ ಸಿಕ್ಕಿತ್ತು. ಸ್ಮೆಲ್ಲೇನು ಅಷ್ಟು ಚೆನ್ನಾಗಿರಲಿಲ್ಲ, ಅದಕ್ಕೆ ಸ್ಟಾಕು ಕ್ಲಿಯರ್ ಮಾಡೋಕ್ಕೋಸ್ಕರ ಅವರು ಕಡಿಮೆ ಆಫರಿಗೆ ಕೊಟ್ಟರು ಅಂತ ಗೊತ್ತಾಯಿತು. ಸರಿ ಅಂದ್ಬಿಟ್ಟು ಏನೋ ಒಂದು ಇರಲಿ ಬಿಡಿ ಅಂದ್ಬಿಟ್ಟು ಒಂದು ಸ್ವಲ್ಪ ಪಾಪ್ಕಾರ್ನ್ ತಂದಿದ್ದೆ. ನನಗೆ ಇಲ್ದಂಗೆ ಮಧ್ಯಾಹ್ನ ಕೂತ್ಕೊಂಡು ಎಲ್ಲ ಖಾಲಿ ಮಾಡಿಬಿಟ್ಟವ್ರೆ. ನಾನು ಸ್ವಲ್ಪನೇ ಹಾಲಿರೋದ್ರಿಂದ ಸ್ವಲ್ಪನೇ ಕಾಫಿ ಮಾಡಿಕೊಂಡು ನಾನು ಕೂಡ ಫೈಬರ್ ಅಲ್ವಾ, ಗುಡ್ ಫಾರ್ ಹೆಲ್ತ್ ಈ ಪಾಪ್ಕಾರ್ನು. ನಾನು ಕೂಡ ಸಂಜೆ ಬಂದು ಕೂತ್ಕೊಂಡು ನೋಡಿದ್ರೆ ವೈಬ್ ತುಂಬಾ ಚೆನ್ನಾಗಿರುತ್ತೆ. ನಂಗೆ ಸಂಜೆ ಟೈಮ್ ಬಂದು ಕೂತ್ಕೊಂಡ್ರೆ ಅದೆಲ್ಲ ಕುಡ್ಕೊಂಡು ನೆಕ್ಸ್ಟು ನೈಟಿಗೆ ಏನಪ್ಪ ಅಡುಗೆ ಮಾಡೋದು ಅಂತ ತಲೆನೋವು ಸ್ಟಾರ್ಟ್ ಆಗುತ್ತೆ. ಅದನ್ನೆಲ್ಲ ಯೋಚನೆ ಮಾಡಿಕೊಂಡು ಕಾಫಿ ಕುಡ್ಕೊಂಡು ಪಾಪ್ಕಾರ್ನು ಖಾಲಿ ಮಾಡಿಕೊಂಡು ಇವತ್ತಿನ ಈ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಮೂರನೇ ದಿನದ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much ಎಲ್ರಿಗೂ ಈ ನನ್ನ ವಿಡಿಯೋ ನೋಡ್ತಾ ಇರೋದಕ್ಕೆ, ಸಪೋರ್ಟ್ ಮಾಡ್ತಾ ಇರೋದಕ್ಕೆ.